ನಮಸ್ಕಾರ friends, News Hub Kannada YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಜ್ಯೋತಿ ದಫೇದಾರ್. ಈಗಾಗಲೇ ಕರ್ನಾಟಕದಲ್ಲಿ ಎರಡು ಹಂತದ ಲೋಕಸಮರ ಮುಗಿದಿದ್ದು ಜೂನ್ ನಾಲ್ಕನೇ ತಾರೀಕಿನ ಫಲಿತಾಂಶಕ್ಕಾಗಿ ಎಲ್ಲರೂ ಕಾಯ್ತಿದ್ದಾರೆ. ಈ ನಡುವೆ ರಾಜಕೀಯ ಪಡಸಾಲೆಯಲ್ಲಿ ಸೋಲು ಗೆಲುವಿನ ಲೆಕ್ಕಾಚಾರ ನಡೀತಾ ಇದೆ. ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಯಾವ್ಯಾವ ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲ್ಲಬಹುದು, ಯಾವ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲ್ಲಬಹುದು, ಯಾವ ಕ್ಷೇತ್ರಗಳಲ್ಲಿ ದಳ ಮಿಂಚಬಹುದು ಅಂತ ಹೇಳ್ಕೊಂಡು. ಹಾಗಾದ್ರೆ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲ್ಲುವಂತಹ ಸ್ಥಾನ ಎಷ್ಟು? ಆ ನಾಲ್ಕು ಕ್ಷೇತ್ರಗಳು ಬಿಜೆಪಿಗೆ ಡೇಂಜರ್ ಸಿಗ್ನಲ್ ಕೊಡ್ತಾ ಇದೆಯಾ? ಕಳೆದ ಬಾರಿಗಿಂತ ಈ ಬಾರಿ ಕಮಲಪಾಳಿಯ ಕಮ್ಮಿ ಸ್ಥಾನಗಳನ್ನ ಗೆಲ್ಲುತ್ತಾ? ಹಾಗಾದ್ರೆ ಎಷ್ಟು ಸ್ಥಾನಗಳನ್ನ ಗೆಲ್ಲುತ್ತೆ? ಇವೆಲ್ಲದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಆದ್ರೆ ಅದಕ್ಕೂ ಮುನ್ನ ನೀವೇನ್ ಮಾಡ್ಬೇಕು, ನನ್ನ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಲಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಕರ್ನಾಟಕದಲ್ಲಿ ಈ ಬಾರಿ ಹೈ ವೋಲ್ಟೇಜ್ ಕ್ಷೇತ್ರ ಅಂತ ಯಾವ್ದಾದ್ರು ಇತ್ತು ಅಂದ್ರೆ ಅದು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ. ಯಾವಾಗ ಬಿಜೆಪಿಯಿಂದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರನ್ನ ಕಣಕ್ಕಿಳಿಸಲಾಯ್ತು, ಅವತ್ತಿನಿಂದನೂ ಕೂಡ ಈ ಒಂದು ಕ್ಷೇತ್ರ ದೇಶಾದ್ಯಂತ ಸದ್ದು ಸುದ್ದಿಯನ್ನ ಮಾಡ್ತು. ಕಾಂಗ್ರೆಸ್ನಿಂದ ದಿಗ್ಗಜ very tough competitor D K Suresh ಅವರೇ ಆಸ್ ಯೂಶುವಲ್ ಕಣಕ್ಕಿಳಿದಿದ್ರು. ಆದ್ರೆ ಬಿಜೆಪಿ ಸರ್ಪ್ರೈಸಿಂಗ್ ಕ್ಯಾಂಡಿಡೇಟ್ ಆಗಿ ಸಿ ಎನ್ ಮಂಜುನಾಥ್ ಅವ್ರನ್ನ ಕಣಕ್ಕಿಳಿಸ್ತು. ಸಿ ಎನ್ ಮಂಜುನಾಥ್ ಅವರು ಮಾಜಿ ಪ್ರಧಾನಿ ದೇವೇಗೌಡರ ಅಳಿಯ ಅನ್ನೋದಕ್ಕಿಂತನೂ ಹೆಚ್ಚಾಗಿ ಅವರಿಗೆ ಅವರದ್ದೇ ಆದಂತಹ ವೈಯಕ್ತಿಕ ವರ್ಚಸ್ಸಿದ ಪ್ರತಿಷ್ಠೆ ಇದೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಹಲವಾರು ಸೇವೆಯನ್ನ ಮಾಡಿದ್ದಾರೆ. ಬಡ ರೋಗಿಗಳು ಬಂದ್ರೆ ಅವರಿಗೆ ಉಚಿತ ಚಿಕಿತ್ಸೆ ನೀಡುವುದು, ಹೃದಯದ ತಜ್ಞ ಹೃದಯದಿಂದಾನೇ ಮಿಡಿತಾ ಇದ್ರು. ಆ ಒಂದು ಕಾರಣದಿಂದ ಈ ಕ್ಷೇತ್ರ ತುಂಬಾನೇ ಹೈ ವೋಲ್ಟೇಜ್ ಕ್ಷೇತ್ರ ಆಯ್ತು. ಈ ಕಡೆ ಇದು ಡಿ ಕೆ ಬ್ರದರ್ಸ್ಗೂ ಒಂದ್ ರೀತಿ ಪ್ರತಿಷ್ಠಿತ ಕ್ಷೇತ್ರ, ಒಕ್ಕಲಿಗರ ಭದ್ರಕೋಟೆ, ಡಿ ಕೆ she ಅವರು ಡಿ ಸಿ ಎಂ ಬೇರೆ. ಸೊ ಎಲ್ಲ ಕಾರಣಗಳಿಂದ ತನ್ನ ತಮ್ಮನನ್ನ ಗೆಲ್ಸ್ಕೊಂಡು ಬರ್ಲೇಬೇಕು ಅಂತ ಹೇಳಿ ಬೇರೆಲ್ಲ ಕ್ಷೇತ್ರಗಳಿಗಿಂತನೂ ಕೂಡ ಈ ಕ್ಷೇತ್ರಕ್ಕೆ ಹೆಚ್ಚಿನ ಇಂಪಾರ್ಟೆನ್ಸ್ ಅನ್ನ ಕೊಟ್ಟು ಬೆಳಗ್ಗೆ ರಾತ್ರಿ ಅನ್ನದೇ ಹಗಲಿರುಳು ಕೂಡ ಕಾಲಿಗೆ ಚಕ್ರವನ್ನ ಕಟ್ಕೊಂಡು ಪ್ರಚಾರವನ್ನ ಮಾಡಿದ್ರು. ಒಂದ್ ವೇಳೆ ಬಿಜೆಪಿಯಿಂದ ಬೇರೆ ಯಾರಾದ್ರೂ ಮಂಜುನಾಥ್ ಅವರಲ್ದೇನೆ ಬೇರೆ ಯಾರನ್ನಾದ್ರೂ ಕಣಕ್ಕಿಳಿಸಿದ್ರೆ ಇಲ್ಲಿ ನಾವು without any second thought D K Suresh ಅವರ ಗೆಲುವು ಸುಲಭ ಅನ್ಬೋದಿತ್ತು. ಯಾಕಂದ್ರೆ ಕ್ಷೇತ್ರದಾದ್ಯಂತ ಅವರು ಅಷ್ಟೊಂದು ಪಾಪ್ಯುಲಾರಿಟಿ ಹೊಂದಿದ್ದಾರೆ. ಆದ್ರೆ ಸಿ ಎನ್ ಮಂಜುನಾಥ್ ಅವರು ಕಣಕ್ಕಿಳಿಸಿದಾಗಿಂದ ಅಲ್ಲಿನ ಮತದಾರರು ಕೂಡ ಇದನ್ನ welcome ಮಾಡಿದ್ದಾರೆ. ಹಾಗೆ ವೋಟಿಂಗ್ ಪರ್ಸೆಂಟೇಜ್ ಕೂಡ ಜಾಸ್ತಿ ಆಯ್ತು ಅವರು ಫೀಲ್ಡ್ ಇಳಿದಿದ್ರಿಂದ. ಸೊ ಒಂದ್ ಕಡೆ ನೋಡೋದಾದ್ರೆ ಇವರಿಬ್ಬರ ನಡುವೆ ಕೂಡ ನೇರ ನೇರ ಹಣಾಹಣಿ ಇದೆ. ಯಾರು ಗೆಲ್ತಾರೆ ಅನ್ನೋದನ್ನ ಇವತ್ತಿನವರೆಗೂ ಹೇಳಕ್ಕಾಗೋದಿಲ್ಲ. ಫಿಫ್ಟಿ ಫಿಫ್ಟಿ ಚಾನ್ಸ್ ಇದೆ. ನಾವು ನೆಕ್ಸ್ಟ್ ನೋಡೋದಾದ್ರೆ ಮೈಸೂರು ಕ್ಷೇತ್ರ. ಇಲ್ಲಿ ಬಿಜೆಪಿಯಿಂದ ರಾಜಮನೆತನದ ಯದುವೀರ್ ಒಡೆಯರ್ ಅವರು ಕಣಕ್ಕಿಳಿದಿದ್ದಾರೆ. ಈ ಕಡೆ ಲಕ್ಷ್ಮಣ್ ಅವರು ಕಾಂಗ್ರೆಸ್ ನಿಂದ ಕಣಕ್ಕಿಳಿದಿದ್ದಾರೆ. ಇದು ಬಿಜೆಪಿಗೂ ಒಂದ್ ರೀತಿ ಪ್ರತಿಷ್ಠಿತ ಕ್ಷೇತ್ರ, ಅದಕ್ಕಿಂತ ಹೆಚ್ಚಾಗಿ ಸಿಎಂ ಸಿದ್ದರಾಮಯ್ಯನವರ ತವರು ಕ್ಷೇತ್ರ ಅನ್ನೋದಕ್ಕೂ ಕೂಡ ಹೆಚ್ಚಾಗಿ ಹೈಪ್ ಪಡೆದುಕೊಳ್ತು. ಆದ್ರೆ ಇಲ್ಲಿ ನಾವು ಒಂದ್ ರೀತಿಯ ಸ್ಪರ್ಧೆಯನ್ನ ನೋಡ್ತಾ ಹೋಗೋದಾದ್ರೆ ಇಲ್ಲಿ ಯದುವೀರ್ ಒಡೆಯರ್ ಅವರಿಗೆ ಗೆಲ್ಲುವ ಚಾನ್ಸಸ್ ಹೆಚ್ಚಾಗಿದೆ. ಹಲವಾರು ಅಂಶಗಳು ಪ್ರಭಾವ ಬೀರುತ್ತೆ. ಏನಪ್ಪಾ ಅಂತ ಅಂದ್ರೆ ನಮ್ಮ ರಾಜ್ಯದ ಉನ್ನತೀಕರಣಕ್ಕೆ, ಅಭಿವೃದ್ಧಿಗೆ ಒಡೆಯರ್ ಮನೆತನದ ಒಂದು ಅಭಿ ಕೊಡುಗೆ ಏನಿದೆಯಲ್ಲ ತುಂಬಾ ಇದೆ. ಕಾವೇರಿ ವಿಚಾರ ಆಗಿರ್ಬೋದು, ಮೈಸೂರಿನ ಅಭಿವೃದ್ಧಿ ವಿಚಾರ ಆಗಿರ್ಬೋದು, ಎಲ್ಲಾ ವಿಚಾರಗಳಲ್ಲಿ ಒಡೆಯರ್ ಮನೆತನದ ಕಾಂಟ್ರಿಬ್ಯೂಷನ್ ತುಂಬಾ ಇದೆ. ಹಾಗೆ ಜನರಿಗೆ ರಾಜಮನೆತನ ಅಂತ ಅಂದ್ರೆ ಈಗಿನ ಒಂದು ಕಾಲದಲ್ಲೂ ಕೂಡ ಆ ಒಂದು ಗೌರವ ಇದೆ. ಮೊದಲನೇ ಬಾರಿಗೆ ರಾಜರು ಕಣಕ್ಕಿಳಿದಿದ್ದಾರೆ, ಅವರನ್ನ ಗೆಲ್ಸ್ಕೊಂಡ್ ಬರ್ಬೇಕು ಅಂತ ಹೇಳಿ ಮತದಾರರು ಕೂಡ ಮನ್ಸು ಮಾಡಿರೋ ರೀತಿ ಕಾಣ್ತಾ ಇದೆ. ಆ ಒಂದು ಕ್ಷೇತ್ರದ ನಾಡಿ ಮಿಡಿತ ನೋಡಿದ್ರೆ ಲಕ್ಷ್ಮಣ್ ಅವ್ರನ್ನ ಗೆಲ್ಸ್ಕೊಂಡ್ ಬರ್ಲೇಬೇಕು, ಸ್ವಕ್ಷೇತ್ರದಲ್ಲಿ ಮುಗ್ಗರಿಸಬಾರ್ದು ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಹಲವಾರು ರೀತಿಯ ರಾಜಕೀಯ ರಣತಂತ್ರಗಳನ್ನ ಹೆಣೆದ್ರು, ತಮ್ಮ ಕ್ಷೇತ್ರದಲ್ಲೇ ಮೊಕ್ಕಾಂ ಕೂಡ ಹೊಡೆದ್ರು. ಆದ್ರೆ ಇವರಿಬ್ಬರ ನಡುವಿನ ಗೆಲುವಿನ ಪರ್ಸೆಂಟೇಜ್ ನೋಡಿದಾಗ ಒಡೆಯರ್ ಮನೆತನ ಬಿಜೆಪಿ ಕ್ಯಾಂಡಿಡೇಟ್ ಅನ್ನೋದ್ಕಿಂತಾನು ಹೆಚ್ಚಾಗಿ ರಾಜಮನೆತನ, ಒಡೆಯರ್ ಮನೆತನ ಅನ್ನೋದೇ ಇದು ಬಿಜೆಪಿಗೆ ಒಂದ್ ರೀತಿ ಟ್ರಂಪ್ ಕಾರ್ಡ್ ಇದ್ದಾಗೆ. ಸೊ ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಲಕ್ಷ್ಮಣ್ ಹಾಗೂ ಯದುವೀರ್ ಒಡೆಯರ್ ನಡುವಿನ ಈ ಒಂದು ಸ್ಪರ್ಧೆಯಲ್ಲಿ, ಈ ರೇಸ್ ನಲ್ಲಿ ಯದುವೀರ್ ಒಡೆಯರ್ ಅವರೇ ಗೆಲ್ಲುವಂತ ಸಾಧ್ಯತೆ ಹೆಚ್ಚಾಗಿದೆ. ಇನ್ನೊಂದ್ ಕಡೆ ಬಿಜೆಪಿಗೆ ಟಫೆಸ್ಟ್ ಕೆಲವೊಂದು ಪ್ಲೇಸಸ್ ಅನ್ನು ನೋಡ್ತಾ ಹೋಗೋದಾದ್ರೆ ಬೆಂಗಳೂರು ನಾರ್ತ್, ಇಲ್ಲಿ ಸ್ಟಾರ್ಟಿಂಗ್ ಇಂದಾನೆ, ಯಾಕಂದ್ರೆ ಸದಾನಂದ ಗೌಡ್ರನ್ನೇ ಕಣಕ್ಕಿಳಿಸ್ತಾರೆ ಅನ್ನೋ ಮಾತುಗಳು ಕೇಳಿ ಬಂದಿತ್ತು. ಆದ್ರೆ ಲಾಸ್ಟ್ ಮೊಮೆಂಟ್ ಅಲ್ಲಿ ಚೇಂಜ್ ಮಾಡಿ ಬಿಜೆಪಿ ಹೈಕಮಾಂಡ್ ಇಲ್ಲಿ ಶೋಭಾ ಕರಂದ್ಲಾಜೆ ಅವರನ್ನ ಕಣಕ್ಕಿಳಿಸಿದ್ದಾರೆ. ಹೌದು, ಇಲ್ಲಿ ಒಕ್ಕಲಿಗರ ಸಂಖ್ಯೆ ಹೆಚ್ಚಿದೆ, ಆದ್ರೆ ಶೋಭಾ ಕರಂದ್ಲಾಜೆ ಅವರಿಗೆ ಸಿಗ್ಬೇಕಾದಂತಹ ಒಂದು ಸಪೋರ್ಟ್ ಬಿಜೆಪಿಯಿಂದಾನೇ ಸಿಕ್ಕಿಲ್ಲ. ಅಲ್ಲಿ ಲೋಕಲ್ ಎಂ ಎಲ್ ಎ ಆದಂತಹ ಎಸ್ ಟಿ ಸೋಮಶೇಖರ್ ಅವರು ಆಲ್ರೆಡಿ ಒಂದು ಕಾಲ್ನ ಹೊರಗಿಟ್ಟಿದ್ದಾರೆ. ಕಾಂಗ್ರೆಸ್ಗೆ ಹೋಗ್ತಾರೆ ಅನ್ನೋ ಸುದ್ದಿ ಕೂಡ ಕೇಳಿ ಬಂದಿತ್ತು. ಅವರು ಕೂಡ ಪ್ರಚಾರದಲ್ಲಿ ಅಷ್ಟಾಗಿ ಆಕ್ಟಿವ್ ಆಗಿ ತೊಡಗಿಕೊಂಡಿಲ್ಲ. ಇನ್ನೊಂದು ಕಡೆ ಸದಾನಂದ ಗೌಡರು ಅಷ್ಟೇ, ಅವರು ಹಾಗೂ ಅವರ ಬೆಂಬಲಿಗರು ಕೂಡ ಮೇಲ್ನೋಟಕ್ಕಷ್ಟೇ ಶೋಭಾ ಅವರಿಗೆ ಸಪೋರ್ಟ್ ಅನ್ನ ಕೊಟ್ರೆ ಹೊರತು ಅವ್ರು ಯಾವುದೇ ರೀತಿಯಲ್ಲೂ ಇನ್ವಾಲ್ವ್ ಕೂಡ ಆಗಿಲ್ಲ. ಹಾಗೆ ಮತದಾರರು ಕೂಡ ಶೋಭಾ ಕರಂದ್ಲಾಜೆ ಅವರಿಗೆ ಅಷ್ಟೊಂದು ಒಲವನ್ನ ತೋರಿಸ್ತಿಲ್ಲ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸೊ ಇಲ್ಲಿ ಬಿಜೆಪಿಗೆ ಗೆಲುವು ಸ್ವಲ್ಪ ಕಷ್ಟ ಆಗ್ಬೋದು. ಇನ್ನು ಬೆಂಗಳೂರು ಸೌತ್ ನಾವು ನೋಡೋದಾದ್ರೆ ತೇಜಸ್ವಿ ಸೂರ್ಯ ವರ್ಸಸ್ ಸೌಮ್ಯ ರೆಡ್ಡಿ. ಇಲ್ಲಿ ಇವರಿಬ್ರು ಕೂಡ ಯಂಗ್ಸ್ಟರ್ಸ್, ಇವರಿಬ್ರು ಕೂಡ ಸ್ವಲ್ಪ ಟಫ್ ಕಾಂಪಿಟೇಷನ್ ಇದೆ. ಕಳೆದ ಬಾರಿ ಏನಾಗಿತ್ತು, ತೇಜಸ್ವಿ ಸೂರ್ಯ ಅವರಿಗೆ ಗೆಲುವು ಒಂದ್ ರೀತಿ ಕೇಕ್ ವಾಕ್ ಆಗಿತ್ತು. ಯಾಕಂದ್ರೆ ಅದೇ ಮೊದಲ ಬಾರಿಗೆ ಅವರಿಗೆ ಟಿಕೆಟ್ ಅನೌನ್ಸ್ ಆಗಿತ್ತು. ಸೊ ಅವ್ರಿಗೆ ಒಂದು ಚಾನ್ಸ್ ಕೊಡ್ಬೇಕಂತ ಕಳೆದ ಬಾರಿ ಅವರು ಒಳ್ಳೆ ಲೀಡಲ್ಲೇ ಗೆದ್ದಿದ್ರು. ಆದ್ರೆ ಈ ಬಾರಿ ಅಷ್ಟಿಲ್ಲ, ಸ್ವಲ್ಪ ಅವ್ರ ವಿರುದ್ಧ ಒಂದು ಅಲೆ ಇದೆ, ಆಂಟಿ ಇನ್ಕಂಬನ್ಸಿ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಈ ಕಡೆ ಸೌಮ್ಯ ರೆಡ್ಡಿ ಅವರು ಜಯನಗರದಲ್ಲಿ ಕಳೆದ ಬಾರಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ರು. ಸೊ ಆ ಒಂದು ಕಾರಣಕ್ಕೋಸ್ಕರ ಕೆಲವೇ ಕೆಲವು ಮತಗಳ ಅಂತರಿಂದ ಸೋತಿದ್ರು. ಆ ಒಂದು ಕಾರಣಕ್ಕೋಸ್ಕರ ಸೌಮ್ಯ ರೆಡ್ಡಿ ಅವರಿಗೆ ಒಂದು ಸಾಫ್ಟ್ ಕಾರ್ನರ್ ಕೂಡ ಇದೆ. ಇಲ್ಲಿ ಕೂಡ ತೇಜಸ್ವಿ ಸೂರ್ಯ ಅವರು ಗೆಲ್ಲಬಹುದು, ಆದ್ರೆ ಸ್ವಲ್ಪ ಕಷ್ಟ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನೊಂದ್ ಕಡೆ ಬೀದರ್ನಲ್ಲಿ ಬಿಜೆಪಿಗೆ ಟಫ್ ಅಂತ ಅಂದ್ರೆ, ಬಿಜೆಪಿಗೆ ಸ್ವಲ್ಪ ಗೆಲುವು ಕಷ್ಟ ಅಂತ ಅಂದ್ರೆ ಬೀದರ್ ಹಾಗೇನೆ ದಾವಣಗೆರೆ ಆ ಸೈಡ್ ಅಂತ ಒಂದು ಅಹ್ ಅಲ್ಲಿಯೇ ಒಂದು ಕ್ಷೇತ್ರದ ಮಾತುಗಳು ಕೇಳಿ ಬರ್ತಾ ಇದೆ. ನಾವು ಕೂಡ ಚುನಾವಣಾ ಪೂರ್ವ ಸಮೀಕ್ಷೆ ಹೋಗಿದ್ವಿ. ಅಲ್ಲಿ ಏನಪ್ಪಾ ಅಂತ ಅಂದ್ರೆ ಕ್ಷೇತ್ರದ ಎಂ ಪಿಗಳ ಬಗ್ಗೆ ರಾಯಚೂರು ಆಗಿರ್ಬೋದು, ಕಲಬುರಗಿ ಆಗಿರ್ಬೋದು, ವಿಜಯಪುರ ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ಚಿಕ್ಕೋಡಿ ಆಗಿರ್ಬೋದು, ಇಲ್ಲೆಲ್ಲಾ ಕಡೆನೂ ಕೂಡ ಸಿಟ್ಟಿಂಗ್ ಎಂ ಪಿಗಳು ಏನಿದ್ದಾರೆ ಅವ್ರ ಬಗ್ಗೆ ಒಂದು ಅಷ್ಟೊಂದು ಒಲವೇ ಇಲ್ಲ. ನಾವ್ ಏನೇ ಇದ್ರೂ ಕೂಡ ಪ್ರಧಾನಿಯವ್ರನ್ನ ನೋಡು ಓಟ್ ಹಾಕ್ತೀವಿ, ರಾಷ್ಟ್ರೀಯತೆನ ನೋಡು ಓಟ್ ಹಾಕ್ತೀವಿ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಬೀದರ್ನಲ್ಲಿ ಭಗವಂತ್ ಖೂಬಾ ವರ್ಸಸ್ ಸಾಗರ್ ಖಂಡ್ರೆ. ಸೊ ಇವರಿಬ್ಬರ ನಡುವೆನೂ ಕೂಡ ಅಲ್ಲೂ ಅಷ್ಟೇ ಭಗವಂತ್ ಖೂಬಾ ಅವರ ಬಗ್ಗೆ ಮತದಾರರಿಗೆ ಅಷ್ಟೊಂದು ಒಲವಿರ್ಲಿಲ್ಲ. ಸೊ ಇಲ್ಲೂ ಸ್ವಲ್ಪ ಬಿಜೆಪಿಗೆ ಸ್ವಲ್ಪ ಟಫ್ ಇದೆ ಗೆಲ್ಲುವಂತಹ ಚಾನ್ಸಸ್ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಹಾಸನದಲ್ಲಿ ನೋಡೋದಾದ್ರೆ ಇಲ್ಲಿ J D S candidate Prajwal Revanna versus Congress candidate Shreyas Patel ನಡುವೆ ಸ್ಪರ್ಧೆ ಇದೆ. ಆದ್ರೆ ಯಾವಾಗ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಅವ್ರದ್ದು ಎನ್ನಲಾದಂತಹ ಲೈಂಗಿಕ ಶೋಷಣೆಯ ಪೆನ್ ಡ್ರೈವ್ ಹಂಚಿಕೆ ಆಯ್ತು. ಅಲ್ಲಿಂದ ಅಲ್ಲಿಯ ಒಂದು ಆ, ಲೆಕ್ಕಾಚಾರ ಬದಲಾಗ್ತಾ ಇದೆ. ಮೊದಲು ಪ್ರಜ್ವಲ್ ರೇವಣ್ಣ ಅವರೇ ಗೆಲ್ಲುವಂತ ಚಾನ್ಸಸ್ ಹೆಚ್ಚಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಇತ್ತೀಚೆಗೆ ಏನಾಗ್ತಾ ಇದೆ ಅಂದ್ರೆ ಪ್ರಜ್ವಲ್ ರೇವಣ್ಣ ಅವರ ಒಂದೊಂದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದೊಂದೇ ಒಂದೊಂದು ತಿರುವುಗಳು ಬರ್ತಾ ಇದೆ. ಹಾಗೇನೆ ಫಸ್ಟ್ ಫೇಸ್ ಎಲೆಕ್ಷನ್ಗಿಂತ ಮುಂಚೆ ಆ ಪೆನ್ ಡ್ರೈವ್ ರಿಲೀಸ್ ಆಗಿರೋದ್ರಿಂದ ಪ್ರಜ್ವಲ್ ರೇವಣ್ಣ ಅವರು ಗೆಲುವಿನ ಚಾನ್ಸಸ್ ಕೂಡ ಕಡಿಮೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದು ಕಡೆ ಮಂಡ್ಯ ನೋಡೋದಾದ್ರೆ ಮಂಡ್ಯ ಈ ಕಡೆ ಕುಮಾರಸ್ವಾಮಿ ಅವರು ಗೆಲ್ಲಬಹುದು ಅನ್ನೋ ಇದೆ. ಆದ್ರೆ ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಸುಧಾಕರ್ ಹಾಗೂ ರಕ್ಷಾ ಹಾಗೇನೆ ಫಸ್ಟ್ ಫೇಸ್ ಎಲೆಕ್ಷನ್ಗಿಂತ ಮುಂಚೆ ಆ ಪೆನ್ ಡ್ರೈವ್ ರಿಲೀಸ್ ಆಗಿರೋದ್ರಿಂದ ಪ್ರಜ್ವಲ್ ರೇವಣ್ಣ ಅವರು ಗೆಲುವಿನ ಚಾನ್ಸಸ್ ಕೂಡ ಕಡಿಮೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದು ಕಡೆ ಮಂಡ್ಯ ನೋಡೋದಾದ್ರೆ ಮಂಡ್ಯ ಈ ಕಡೆ ಕುಮಾರಸ್ವಾಮಿ ಅವರು ಗೆಲ್ಲಬಹುದು ಅನ್ನೋ ಇದೆ. ಆದ್ರೆ ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಸುಧಾಕರ್ ಹಾಗೂ ರಕ್ಷಾ ರಾಮಯ್ಯ ಇವರಿಬ್ಬರ ನಡುವೆ ಫಿಫ್ಟಿ ಫಿಫ್ಟಿ ಇದೆ ಚಾನ್ಸಸ್. ಲಾಸ್ಟ್ ಟೈಮ್ ವಿಧಾನಸಭಾ ಚುನಾವಣೆಯಲ್ಲಿ ಸುಧಾಕರ್ ಅವರು ಸೋತಿದ್ರು, ಅವ್ರ ವಿರುದ್ಧ ಸ್ವಲ್ಪ ಆಡಳಿತ ವಿರೋಧಿ ಅಲೆ ಇತ್ತು. ಆದ್ರೆ ಇವಾಗ ಈ ಬಾರಿ ರಕ್ಷಾರಾಮಯ್ಯ ವರ್ಸಸ್ ಸುಧಾಕರ್ ಅವರ ರೇಸ್ ನಲ್ಲಿ ಇವರಿಬ್ಬರ ನಡುವೆ ನಡೆಯುತ್ತಿರುವಂತಹ ಹಣಾಹಣಿಯಲ್ಲಿ ಯಾರು ಗೆಲ್ತಾರೆ? ಬಿಜೆಪಿಗೆ ಇದೊಂದು ಅಷ್ಟೊಂದು ಸುಲಭದ ತುತ್ತಲ್ಲ ಇಲ್ಲೂ ಗೆಲುವು. ಕಾಂಗ್ರೆಸ್ ಗೆದ್ರು ಗೆಲ್ಲಬಹುದು ಅಥವಾ ಬಿಜೆಪಿ ಗೆದ್ರು ಗೆಲ್ಲಬಹುದು ಅನ್ನೋ ಮಾತುಗಳಿದೆ. ಸೊ ಇನ್ನೊಂದೇನಪ್ಪಾ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒನ್ ಮ್ಯಾನ್ ಶೋ ಇದ್ದ ಹಾಗೇನೆ ಬಿಜೆಪಿ ಇಪ್ಪತ್ತೈದು ಸ್ಥಾನಗಳಲ್ಲಿ ಗೆದ್ದು ಬೀಗಿತ್ತು. ಆದ್ರೆ ಈ ಬಾರಿ ಅದರ ಸ್ಥಾನ ಕುಸಿತವಾಗಲಿದ್ದು ಕೇವಲ ಹದಿನೈದರಿಂದ ಹದಿನೆಂಟು ಸ್ಥಾನಗಳನ್ನ ಗೆಲ್ಲುವಂತಹ ಚಾನ್ಸಸ್ ಇದೆ ಅಂತ ಅನೇಕ ಚುನಾವಣಾ ತಂತ್ರಜ್ಞರು ಹೇಳ್ತಿದ್ದಾರೆ. ಸೊ ಇದಾಗಿತ್ತು ಫ್ರೆಂಡ್ಸ್, ಕರ್ನಾಟಕ ಲೋಕಸಮರದಲ್ಲಿ ಬಿಜೆಪಿ ಹಾಗೂ ಕಾಂಗ್ರೆಸ್ನ ಗ್ರೌಂಡ್ ಲೆಕ್ಕಾಚಾರಗಳು ಯಾವ ರೀತಿ ಇದೆ, ಯಾವ ಪಕ್ಷ ಎಷ್ಟು ಸ್ಥಾನ ಗೆಲ್ಲಬಹುದು ಅನ್ನೋ ಒಂದು ಚಿಕ್ಕ ವಿವರಣೆ. I hope ನಿಮ್ಗೆ ಈ ಕಂಟೆಂಟ್ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಮುಂದಿನ ಬಾರಿ ಮತ್ತೊಂದು ಕಂಟೆಂಟ್ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ನಮಸ್ಕಾರ.